ಇಲ್ಲ ಬಾ ಬಾ ಬಾ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ನಾನು ಮಾಡ್ತಾ ಇದ್ದೀನಿ ಇವಾಗ ಚಪಾತಿನ. ಈಗ ಇದೇನು ಹೊಸ್ದಲ್ಲ.
ಊಟ ಮಾಡ್ಕೊಂಡು ಹೋಗಂತ್ರಿ. ಈ ಕ್ಯಾಮ್ರಾ ಮುಂದೆನ ಕುತ್ಕೊಂತ. Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಹೇಗಿದ್ರ, ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಬಂದ್ಲು. ಏನು ಮಾಡ್ತಾರೆ? ಅಯ್ಯೋ, ಏನು ತಿನ್ನೋದು, ಏನು ತಿನ್ನೋದದ?
ಏ ಈ ಕಡೆ ಬಾರ ನೀನ, ನಿಂದು ಆಟ ಮುಗಿದ್ ಬರ್ರಿ, ನಿಂದು ಆಟ ಮುಗಿದ್ ಈ ಕಡೆ ಬಾ. ಇಲ್ಲಿ ಇಲ್ಲಿ ಕೂತು, ಇಲ್ಲಿ ಕಾಣತ್ ಬಾ, ಇಲ್ಲಿ ಕಾಣತ್ ಬಾ, ಇಲ್ಲಿ ಕಾಣತ್ ಬಾ. ಇಲ್ಲಿ ಇಲ್ಲಿ ಇಲ್ಲಿಗ ಮಾತಾಡ.
ಸುಂದರ
ಹಾಯ್, ಏನು ಮಾಡ್ತಾ ಇದ್ದೀರಾ ಹೇಳ. ಈ ಕಡೆ ಬಾ, ಇಲ್ಲಿ ಕೂತ್ಕ. ಏ ಮಾಡ, ಹಿಂಗೆ ಮಾಡ. ಅದ್ರ ಸೆನ್ಯಾಕ ಹೋಗೋದು ಏನು ನಿಂದೈತಿ ನಿಂದು? ಎಲ್ಲಿ?
ಮಾತಾಡ.
ಹಾಯ್ ಹಲೋ ಫ್ರೆಂಡ್ಸ್, ಏನು ಮಾಡ್ತಾ ಇದ್ದೀರಾ? ಈಕೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಗಳು ಬರ್ತಾ ಇರ್ತವೆ. ಮತ್ತೇನು ಹೇಳ್ಬೇಕು ನಿನಗೆ?
ಏನಾರ ಹೇಳ ನೋಡ.
ನಾನು ಹೇಳೋದು ಹೋಲ್ಲ, ನೀನು ಹೇಳ್ಬೇಕು. ನಾನು ಹೇಳೋದು ಏನೈತೆ?
ನೋಡಿ ನನ್ನ ಮಗಳು,
ಈಗಿದೊಂದು ದೊಡ್ಡ ಸಮಸ್ಯೆ ಆಗೈತಿ ಈಗ, ಆಕೆ ಮುಂದೆ ಬರೋಕ್ಕಾಗಲ್ದದ ಅಂತ ಹಾಕಿದ್ದು ತಿರ್ಗಾಡ್ತಾಳೆ ಅಲ್ಲೇ, ಅಲ್ಲೇ ಸುತ್ತಾರದ ಕಡೆ ಬರ್ತಾಳೆ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೆಂಗ್ ಮಾಡ್ತಿದ್ದಾಳೆ ನೋಡಿ.
ಈಗಿದು ಬಾ.
ಇರ್ತಾಳೆ, ಇರ್ಲಿ ಬಿಡ,
ಏಯ್, ನಾನು ಇಲ್ಲಿ ಆಟ ಆಡಕತ್ತೀನಿ ಕೊಡಿ.
ಇರ್ಲಿ ಬಿಡು, ಮಾತಾಡ, ಹಂಗ ಮಾತಾಡ ನೀನು.
ಏಯ್, ಈಗ ನಾನು ಬರಲ್ಲ, ಮಾತಾಡ್ತೀನಿ ಆಮೇಲೆ.
ತಡಿ, ಒಂದು ಫೋಟೋ ಕಡ್ಕೊಂಡು.
ಹೇಳಮ್ಮ. ಪಡ್ಲ ಇಲ್ಲಿ ಕೂತು, ಇಲ್ಲಿ ಕೂತು, ಇಲ್ಲಿ ಕೂತು. ಅಂಟ ಬಳಿಕೆ ಮಾಡ್ತಾ ಕೊಡಿ ಕೈ ನಿಂದು. ಹಾಂ, ಕೈ ತೊಳಿತು ಬಾ, ಕೈ ತೊಳಿತು ಬಾ ಅಂಟ ಕೈ ಕೈ ನೋಡೋದು.
ನೋಡಿ ಫ್ರೆಂಡ್ಸ್, ನಾನು ಚಪಾತಿ ಹಿಟ್ಟನ್ನ ನಾದ್ಕೊಂತಾ ಇದ್ದೀನಿ ಇವಾಗ. ಈಗ ಮೊಟ್ಟೆ ಚಪಾತಿ ಹಿಟ್ಟು ನಾನು ನಾದ್ಕೊಂಡು ಸ್ವಲ್ಪ ನೆನೆ ಇಟ್ಟು ಆ ಮೊಟ್ಟೆ ಪಲ್ಯ ಮಾಡ್ತೀನಿ. ಏನು ಮಾತಾಡ್ತಿದ್ದೆ? ಅಡಿಗೆ ಮಾಡಮ್ಮ. ಏನು ಮಾಡ್ಬೇಕು ಇವತ್ತು? ಚಪಾತಿ ಮಾಡಮ್ಮ, ಚಪಾತಿ. ಚಪಾತಿ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಬೇಗ ಬೇಗ ಚಪಾತಿ ಮಾಡ್ಕೊಂಬಿಡ್ತೀನಿ. ಆಮೇಲೆ ಬಿಸಿ ಬಿಸಿ ಮೊಟ್ಟೆ ಪಲ್ಯ ಮಾಡೋದು ಅಂತ. ಏನು ಬೇಕು ನಾನು ಅಲ್ಲ?
ಇಂದ ಫೋನ್ ಬಳಸ್ತೈತೆ ಅದು. ತಗ ತಗ ತಗ, ಇಲ್ಲಿ ತಗ, ಈ ಕಡೆ ಬಾ ಅಮ್ಮ.
ಏನಿದ?
ಏನಕ್ಕ ನಿನಗ ಅಲ್ಲಿ ಅಲ್ಲಿ ಮಾಡುವಾಗ ನೀನು ಇಲ್ಲಿ ನನ್ನ ಮಗಳು ಚಪಾತಿ ಮಾಡಕತ್ತಾಳ ನೋಡ್ರಿ. ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಇಲ್ಲಿ ಹಿಂಗೆ ತೋರ್ಸು, ಹಿಂಗೆ ತೋರ್ಸು,
ತೋರ್ಸು. ಅಲ್ಲೆಲ್ಲ ಇಲ್ಲಿ ತೋರ್ಸು. ಈಗ ಚಪಾತಿ ಮಾಡ್ತಾ ಇದೀನಿ ನೋಡ್ರಿ ಅಂತಂದು.
ತೋರ್ಸು ತೋರ್ಸು.
ಅವ್ರಿಗೆ ಕಾಣಲ್ಲ ನಿಂದು ಕ್ಯಾಮ್ರಾದಾಗ.
ತೋರ್ಸು ತಳಗ ಕ್ಯಾಮ್ರಾ ಇಡಿ ನೋಡವು.
ಅದು ಮತ್ತೆ ಕಡೆದಿ
ಚಪಾತಿ ಮಾಡಕತ್ತೇನ? ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು. ಅಯ್ಯ ಕಾಣಲ್ಲ ಅದು. ಅಲ್ಲ ಅಲ್ಲ,
ಇಲ್ಲಿ ಐತಮ್ಮ ಅದು, ಅದ್ರದ್ದು ಇಲ್ಲಿ ಐತಿ.
ಹಾಂ ಅಲ್ಲೇ. ಹಾಂ
ಚಪಾತಿ ಮಾಡ್ತಾ ಇದ್ದಾಳೆ ನೋಡ್ರಿ ನನ್ನ ಮಗಳ. ಎಲ್ಲರೂ ಊಟಕ್ಕೆ ಬಂದ್ಬಿಡಿ ಇವಾಗಲೇ.
ಅಷ್ಟು ಮಾಡ್ತೀಯಾ ಅಮ್ಮ ಚಪಾತಿ? ಹಾಂ
ಹ್ಞೂ,
ಹಾಯ್ ಮಾಡ, ಹಾಯ್ ಮಾಡ. ಅಯ್ಯ
ಕ್ಯಾಮ್ರಾ ಬಳಸ್ಬೇಕಂತಾನೆ ಕುಂತೈತಿ ಮುಂದೆ.
ಇಲ್ಲಿ ಬಾ ಅಮ್ಮ ಜೈಶಾ.
ಏನಿಂದ
ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ಚಪಾತಿ ಮಾಡಿ. ಈ ಚಪಾತಿ ನೋಡಿ ನಂಗೆ ಬಂದೇನು ನಿನಗೆ?
ಈಗ ಬೇಸಾಗ್ತದೆ. ನಾನು ತಿನ್ನಿಲ್ಲ ಲಾಸ್ಟಿಗೆ ಸ್ವಲ್ಪ ಸರಿ ಹೋಗ್ತದೆ.
ಅದು ದೊಡ್ಡದು ಮಾಡಿದ್ನಲ್ಲ ಇವತ್ತು.
ಸ್ವಲ್ಪ ಮಧ್ಯದಲ್ಲಿ ದಪ್ಪ ನಿಂದು ಮಾಡಿದ್ದು.
ಅದು ಬೆನ್ಸಿನ ಮೇಲೆ ಯಾಕೆ ಸಣ್ಣವಾಗಿರ್ತಾವು?
ಹ್ಞೂ,
ಕೊಡು ಚಪಾತಿ ಮಾಡಿ ಕೊಡ ಆಮೇಲೆ ಚಪಾತಿ ರಸ.
ಇಲ್ಲಿ ತಾಂಬರ, ಏಯ್ ಇಲ್ಲಿ ತಿನ್ನಕ್ಕೆ ಬೇಕಾದ ತಾಂಬ. ಇಲ್ಲ
ನೋಡಿ ಫ್ರೆಂಡ್ಸ್, ನಾನು ಮತ್ತೆ ನನ್ನ ಹಸ್ಬೆಂಡು ಸೇರಿ ಇಬ್ರು ಚಪಾತಿ ಮಾಡ್ತಾ ಇದೀವಿ.
ಯಾಕೆ
ಯಾರು ಮಾತಾಡೋದು
ನಾನು ಮಾತಾಡ್ತೇವೆ ನಿಮಗೆ.
ಎದಕ್ಕೆ ನೀನಿದ್ರೆ ನಗು ಬರ್ತಿತ್ತು ಮಾತಾಡ.
ಏ ನಗು ಬರ್ತದೆ ಅದಕ್ಕೆ ನಾನು ಬರಲ್ಲ ಅಂತ ಹೇಳಿದ್ ನಿನಗೆ. ನಗು ಬರ್ತಾನೆ ಇದ್ರೆ ನಾನು ಯಾಕೆ ಬರಲಿ, ನೀನೇ ಮಾಡವ ಅಂತ ಹೇಳಿದ್ದು.
ಇಲ್ಲ ಮಾತಾಡ ಮಾತಾಡ, ಇಲ್ಲ ಬಾ ಬಾ ಬಾ,
ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲ ಮಾತಾಡ ಮಾತಾಡ.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಪೋರ್ಟ್ ಮಾಡಿ. ತುಂಬ ದಿನ ಆಯಿತು ಯಾಕೋ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ ಅಂತ ಇದ್ಲು.
ಇವತ್ತು ಇಬ್ರು ಸೇರಿ ಚಪಾತಿ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಇವತ್ತು ಅಡಿಗೆ ಇವತ್ತು ಸಾಯಂಕಾಲದ್ದು. ನನ್ನ ಮಗಳು ಇಲ್ಲೇ ಅದಾಳ. ಏನ್ ಹಾಕ್ಬೇಕು? ಹಿಟ್ಟು ಹಾಕ್ಬೇಕಂತ ನೋಡ್ರಿ ಅವಳಿಗೆ. ಚಪಾತಿ ಮಾಡಕತ್ತಾಳ ನನ್ನ ಮಗಳು. ಏನ್ ಮಾಡಕತ್ತಮ್ಮ?
ನೋಡಿ ಫ್ರೆಂಡ್ಸ್, ನಾನು ಮಾಡ್ತಾ ಇದ್ದೀನಿ ಇವಾಗ ಚಪಾತಿನ. ಯಾವ ರೀತಿ ಮಾಡ್ತೀನಿ ಅಂತ ಸ್ವಲ್ಪ ನೋಡಿ.
ಮಾಡು.
ನಾನು ಚಪಾತಿ ಮಾಡೋದು ಈಗ ಇದೇನು ಹೊಸ್ದಲ್ಲ. ಬ್ಯಾಚುಲರ್ ಇದ್ದಾಗ ಇದೇ ರೀತಿ ಮಾಡ್ತಾ ಇದ್ನಿ. ಇಟ್ಟಿತ್ತ ಇಟ್ಟು
ಅದೇ.
ಯಾರಿಗಲ್ವಾ?
ಏನ ಇಲ್ಲಿ ನೀ ಇಲ್ಲಿ ತಿಡ್, ನೀನು ಇಲ್ಲಿ ತಿಡಾಗ. ಇಲ್ಲಿ ಬೇಡ, ಇಲ್ಲಿ ಬೇಡ.
ಇಟ್ಟು.
ಬ್ಯಾಕ್ ಕ್ಯಾಮ್ರಾ ಹಿಡಿಲ್ಲ.
ಬೇಡ, ಇದೇ ಇರಲಿ ಬಿಡ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಚಪಾತಿ ಮಾಡ್ತಾ ಇದ್ದಾರೆ. ನೋಡಿ, ನನ್ನ ಮಗಳು ಚಪಾತಿ ಮಾಡ್ತಾ ಇದ್ದಾಳೆ. ಈಕಿ ಚಪಾತಿ ಮಾಡ್ಯಾಳ ಅಂತ ನೋಡ್ರಿ. ಏ ತೋರ್ಸಮ್ಮ. ಹಾ ತೋರ್ ತೋರ್ ಚಪಾತಿ ತೋರ್ಸ್, ಚಪಾತಿ ತೋರ್ಸ್, ಇಲ್ಲಿ ಚಪಾತಿ ತೋರ್ಸ್. ಹಾ ಹಾ ಬರ್ರಿ ಎಲ್ಲಾರು, ಈಕಿ ಚಪಾತಿ ಮಾಡ್ಕೊಡ್ತಾಳ, ಊಟ ಮಾಡ್ಕೊಂಡು ಹೋಗಂತ್ರಿ. ಆಯ್ತಾ ಚಪಾತಿ?
ಹ್ಞೂ ಆಯ್ತು ನೋಡು. ಏನೋ ಬಂದಾಗ ಮಾಡಿದ್ದೀನಿ.
ಏನು ಆಯ್ತಾ?
ಡಬಲ್ ಹಾಕ್ಲಾ?
ಹಾಂ, ಡಬಲ್ ಮಾಡಿ. ನೀನು ಚಪಾತಿ ಮಾಡ್ಬಾ ಇಲ್ಲಿ. ಚಪಾತಿ ಮಾಡಕತ್ತೇನ ಹಬ್ಬ? ಈ ಕ್ಯಾಮ್ರಾ ಮುಂದೆನ ಕುತ್ಕೊಂಬಿಟ್ಟಾಳ ನೋಡ್ರಿ ಇವಳು. ಒಟ್ಟ ಹಿಂದಕ್ಕೂ ಸರಿ ಅವಳು, ಮುಂದಕ್ಕೂ ಸರಿ ಅವಳು. ನಮ್ಮ ವಿಡಿಯೋ ಮಾಡಕ್ಕೂ ಬಿಡಲ್ಲ. ಇಲ್ಲಿ ಏನು ಹಚ್ಕೊಂಡಿದೆ? ಇಲ್ಲಿ ಏನು ಹಚ್ಕೊಂಡಿದೆ? ಹಿಟ್ಟು ಹಚ್ಬೇಕಾ? ಹ್ಞೂ, ಇದು ತೇಡಾಗ ಹಿಂಗೆ ತೇಡ ಹಿಂಗ. ಚಪಾತಿ ರೆಡಿ, ಚಪಾತಿ ರೆಡಿ, ಚಪಾತಿ ರೆಡಿ ಆತವು.
ಯಾರು ತಿಂತಾರೆ ಚಪಾತಿನ ಹಿಂಗೆ ಮಾಡಿ?
ಹ್ಞೂ,
ಏಕೆ?
ಹಂಗೆ ಮಾಡಿದ್ರೆ ಯಾರು ತಿನ್ನಲ್ಲ.
ಹಿಂಗ ಚಪಾತಿ ಮಾಡೋದು ತೋರ್ಸ್. ಏಯ್ ಬಿಡು, ಮುಟ್ಟಬಾರ್ದು ಗ್ಯಾಸ್ನ, ಮುಟ್ಟಬಾರ್ದು, ಮುಟ್ಟಬಾರ್ದು, ಮುಟ್ಟಬಾರ್ದು.
ಫೈನಲ್ ಆಗಿ ಚಪಾತಿನೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಬೇಯಿಸೋದಷ್ಟೇ ಉಳಿದಿರೋದು. ಇವಾಗ ನೆಕ್ಸ್ಟು.
ಪಲ್ಯ ಮಾಡೋದು ಹೌದಲ್ಲ?
ಹ್ಞೂ
ಈಗ ಬೆನ್ಸಮ್ಮ.
ಹ್ಞೂ ಸರಿ. ಸಬ್ಸ್ಕ್ರೈಬ್ ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹ್ಞೂ
ವಿಡಿಯೋ ಸ್ವಲ್ಪ ರೀಚ್ ಆಗಲಿ. ವಿಡಿಯೋಗಳು ಸ್ವಲ್ಪ ಚೆನ್ನಾಗಿ ಓಡ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ತವ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ಚಪಾತಿನೂ ಲಟ್ಟಿಸ್ಕೊಟ್ಟು ಹೋದ್ರು ನಮ್ಮ ಮನೆಯವರು. ನಾನು ಸ್ವಲ್ಪ, ಅವ್ರು ಸ್ವಲ್ಪ ಲಟ್ಟಿಸಿದ್ರು. ಇವಾಗ ಬೇಗ ಬೇಗ ನಾನೇ ಬೇಯಿಸ್ಬಿಡ್ತೀನಿ. ತೋರಿಸ್ತೀನಿ ನೋಡಿ ಚಪಾತಿ ಮಾಡೋದು. ಮಾಡಿ ಚಪಾತಿ ಮಾಡು. ಹ್ಞೂ, ಏನು ಮಾಡಕತ್ತಿದಿ? ಏನು ಮಾಡಕತ್ತಿದಿ? ಓ ಏ, ಚಪಾತಿ ಮಾಡ್ತಾಳ, ಮಾಡಕತ್ತಾಳತ್ ನೋಡ್ರಿ ಅವಳು. Super super. ಇವತ್ತು ನಿನ್ನೆ ಬಟ್ಟೆ ಎಲ್ಲ ತೆಗ್ದಾಕಿದ್ಲು, ಇವತ್ತು ಚಪಾತಿ ಮಾಡ್ತಿದ್ದಾಳೆ ನೋಡ್ರಿ. ಇಷ್ಟು ಶಾಣೆ ಇದೆ, ಶಾಣೆ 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 ಗುಂಡಿ. ತವ ಕಾಯ್ತಾ ಇದೆ, ಈಗ ಚಪಾತಿ ಹಾಕ್ತೀನಿ. ಬಿಡಮ್ಮ. ನೋಡಿ ಫ್ರೆಂಡ್ಸ್, ಇವಾಗ ಚಪಾತಿ ಬೇಯಿಸ್ತಾ ಇದ್ದೀನಿ. ಇನ್ನೊಂದು ಎರಡು ಇದಾವೆ ಅಷ್ಟೇ, ಆಯ್ತು.